ನಮಸ್ಕಾರ ರೀ, SAMPRADAAYA HADUGALU ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಮಾಡ್ತೀನಿ ರೀ. ನವರಾತ್ರಿ ಎಲ್ಲ ದೇವಿ ಗುಡಿ ಒಳಗೆ ಎಲ್ಲ ಊರಾಗೂ ದೇವಿ ಆರಾಧನೆ, ಪೂಜೆ, ಪುನಸ್ಕಾರ, ಹೋಮ ಎಲ್ಲ ಭಾಳ ಚಂದ ನಡೀತದೆ. ಮತ್ತು ಎಲ್ಲ ಊರಾಗ ವೆಂಕಟರಮಣನ ಗುಡಿ ಒಳಗೆ ವೆಂಕಟರಮಣನಿಗೂ ಎಲ್ಲ ಅಲಂಕಾರ, ಪೂಜೆ, ಪುನಸ್ಕಾರ ಎಲ್ಲ ಇರ್ತದೆ. ಅದರ ಜೋಡಿ ಸಂಜೆ ಮುಂದೆ ಪ್ರವಚನಕಾರರು ವೆಂಕಟರಮಣನದು ವೆಂಕಟೇಶ ಮಹಾತ್ಮೆಯನ ಈ ಪುರಾಣ ಹೇಳಿ ಸಿ ಈ ವೆಂಕಟೇಶನ ಮದುವೆ ಅಂದರೆ ಶ್ರೀನಿವಾಸನ ಕಲ್ಯಾಣ ಆ ವಿಜಯದಶಮಿ ದಿವಸ ಇಟ್ಕೊಂಡು ಅವತ್ತಿನ ದಿವಸ ಮುಗಿಸ್ತಾರೆ. ಈ ನವರಾತ್ರಿ ಒಳಗೆ ಎಲ್ಲ ಹೆಣ್ಣು ಮಕ್ಕಳು ಗುಂಪು ಗುಂಪಾಗಿ ಸೇರಿ ದೇವಿ ಸ್ತೋತ್ರ, ಶ್ರೀನಿವಾಸ ಕಲ್ಯಾಣ ಎಲ್ಲ ಹೇಳ್ತಿರ್ತಾರೆ. ಇನ್ನು ಭಾಳ ಮಂದಿ ಬ ಮನ್ಯಾಗ ನೋಡ್ರಿ ಗೊಂಬೆ ಕೂಡಿಸುವಂಥ ಪದ್ಧತಿ ಇರ್ತದೆ. ಅವರು ನಮ್ಮ ಪುರಾಣದ ಎಲ್ಲ ಕಥೆಗಳು ಬರುವಂಥ ಅದೇ ರೀತಿ ಗೊಂಬೆಗಳನ್ನು ಜೋಡಿಸಿ ಎಲ್ಲರಿಗೂ ನೋಡಲಿಕ್ಕೆ ಭಾಳ ಚಂದಾಗಂಗೆ. ಇದಕ್ಕೆ ಮಾತ್ರ ಗೊಂಬೆ ಕೂಡಿಸೋದು ಅಷ್ಟೇ ಅಲ್ಲದೆ ಸಣ್ಣ ಸಣ್ಣ ಮಕ್ಕಳನ್ನ ಕರೆದು ಆ ಮಕ್ಕಳಿಗೆ ತಿಂಡಿ ಎಲ್ಲ ಮಾಡಿಕೊಟ್ಟು ಆ ಹುಡುಗರನ್ನ ಖುಷಿ ಪಡಿಸ್ತಾರೆ. ಅವರಿಗೆ ಕುಮಾರಿ ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ಕೊಡ್ತಾರೆ, ಉಡಿ ತುಂಬ್ತಾರೆ. ಭಾಳ ಚಂದ ಇರ್ತದೆ ರೀ. ಒಬ್ಬೊಬ್ಬರ ಮನ್ಯಾಗೂ ಒಂದೊಂದು ರೀತಿ ಚಂದ, ಅವರು ಒಂದೊಂದು ಕಲಾ ಮಾಡಿಟ್ಟಿರ್ತಾರೆ. ದೊಡ್ಡವ್ರಿಗೆ ನೋಡ್ಲಿಕ್ಕೆ ಇಷ್ಟು ಆನಂದ ಆಗ್ತಿದ್ರೆ ಇನ್ನು ಸಣ್ಣ ಮಕ್ಕಳಂತೂ ಕೇಳಬೇಡ್ರಿ, ನೋಡಿ ಕುಣಿತಿರ್ತಾವೆ ನೋಡ್ರಿ. ಈ ನವರಾತ್ರಿಗ ಕುಮಾರಿ ಮುತ್ತೈದೆಯರನ್ನ ಕರೆದು ಅವ್ರ ಕಾಲು ತೊಳೆದು ಅರ್ಶಿನ ಕುಂಕುಮ ಹಚ್ಚಿ ಅವ್ರಿಗೆ ಉಡಿ ತುಂಬಿ ಆ ಮಕ್ಕಳಿಗೆ ನೋಡ್ರಿ ಸರ, ಬಳಿ, ಕಿವಿಯನ್ನು ಮತ್ತು ಅವ್ರಿಗೆಲ್ಲ ಏನೇನೋ ಒಂಥರ ವ್ಯಾನಿಟಿ ಬ್ಯಾಗ್ ಅನ್ರಿ, ಆ ಮಕ್ಕಳನ್ನ ಖುಷಿ ಪಡಿಸೋದು. ನವ ದುರ್ಗೆಯರು ನವ ಅಂದರೆ ಅವ್ರ ರೂಪದಾಗ ಅವ್ರು ಬಂದಿರ್ತಾರಂತ ಹೇಳಿ ಅವ್ರಿಗಿದೆಲ್ಲ ಕೊಟ್ಟು ಸಣ್ಣ ಮಕ್ಕಳಿದ್ದರೂ ಸಹಿತ ಅವರಿಗೆ ದೇವಿ ರೂಪ ಅಂತ ತಿಳ್ಕೊಂಡು ಅವ್ರಿಗೆ ನಮಸ್ಕಾರ ಸಹಿತ ಮಾಡ್ತಾರೆ ನೋಡ್ರಿ. ಯಾರ ಮನ್ಯಾಗ ದೇವಿ ನವರಾತ್ರಿ, ಯಾರ ಮನ್ಯಾಗ ವೆಂಕಟರಮಣ ನವರಾತ್ರಿ, ಅಂಬಾಬಾಯಿ ನವರಾತ್ರಿ, ಒಟ್ಟಿನ ಮೇಲೆ ಎಲ್ಲಾರ ಮನೆಗೂ ಸಡಗರನೇ ಸಡಗರ. ಅದಲ್ಲದೆ ಏನಂದ್ರೆ ನೋಡ್ರಿ, ಎಲ್ಲ ಹೆಣ್ಮಕ್ಳು ಸೇರಿ ಮತ್ತು ದೇವಿ ಸ್ತೋತ್ರ ಹೇಳೋದು, ವೆಂಕಟರಮಣ ಶ್ರೀನಿವಾಸ ಕಲ್ಯಾಣ ಹೇಳ್ಕೊಳ್ಳೋದು, ವೆಂಕಟರಮಣನ ಮದುವೆದು ಒಂದು ಹಾಡದ, ಭೀಮವ್ವ ಅವ್ರು ಬರೆದಿದ್ದು ಎಷ್ಟು ಚಂದದ. ಇವು ದೇವಿಯರದ್ದು ಒಟ್ಟಿನ ಮೇಲೆ ಯಾವಾಗಲೂ ದೇವರ ನಾಮಸ್ಮರಣೆ ಇದ್ದಂಗೆ ಇರ್ತದೆ. ಮನ್ಯಾಗ ನವರಾತ್ರಿ ಅಡುಗೆ ಮಾಡಿ ಬೇಕಾದಷ್ಟು ಹೈರಾಣಾಗಿರಲಿ, ಮತ್ತು ಸಂಜೆ ಮುಂದೆ ಆತಿಲ್ಲ ಮತ್ತು ರೇಷ್ಮೆ ಸೀರೆ ಉಟ್ಕೊಂಡು ತಯಾರಾಗಿ ದೇವಿ ಸ್ತೋತ್ರ ಹೇಳಲಿಕ್ಕೆ ಹೊರಡೋದೇ ಹೊರಡೋದು. ಈ ಸಂಭ್ರಮ ಮುಗಿದ ತಕ್ಷಣ ಯಾಕೆ ಮುಗೀತು ಅನ್ನೋ ಹಂಗಾಗಿರ್ತದೆ. ನಾವು ನಮ್ಮ ಏರಿಯಾದ ಎಲ್ಲ ಹೆಣ್ಮಕ್ಳು ಸೇರಿ ಹೀಗೆಲ್ಲ ಈ ಸ್ತೋತ್ರಗಳನ್ನ ಹೇಳ್ತೀವಿ ನೋಡ್ರಿ. ನವರಾತ್ರಿ ಮೊದಲನೇ ದಿವಸನೇ ಶುರು ಮಾಡಿದ್ದೀವಿ. ಆಮೇಲೆ ನೋಡ್ರಿ ವಿಜಯದಶಮಿ ದಿವಸ ವೆಂಕಟರಮಣಂದು ಕಲ್ಯಾಣೋತ್ಸವ ಅಂದ್ಕೊಂಡು ನಾವೆಲ್ಲ ಅಂತರ್ಪಟ ಹಿಡಿದು ಮಂಗಳಾಷ್ಟಕ ಹೇಳಿ ಈ ಥರ ವಿಜೃಂಭಣೆಯಿಂದ ಮಾಡಿದ್ದೀವಿ. ಆ ಸಂತೋಷನ ನಿಮಗೂ ಹಂಚ್ಬೇಕಂತ ಹೇಳಿ ಮಾಡೀನ್ರಿ. ವಿಘ್ನೇಶ್ವರೋ ವಿಘ್ನ ವಿದೂರ
ದೂರಕಾರಿ ನಿರ್ವಿಘ್ನಕಾರೇಷು ವರಂ ಸುಸಿದ್ಧಿಂ ವಿಘ್ನೇಶ್ವರೋ ನಾಮ ಸುರೇಶು ಪೂಜ್ಯೋ ವಧುವರಾಭ್ಯಾಂ ವರದಾ ಭವಂತು.
ಸಾವಧಾನ ಸುಲಗ್ನ ಸಾವಧಾನ ಲಕ್ಷ್ಮೀನಾರಾಯಣ ಸಾವಧಾನ. ಯಾ ಮಾಯಾ ಮಧುಕೈಟಭ ಪ್ರಶಮನಿ ಯಾ ಮಾಯ ಷಣ್ಮೋಹಿನಿ ಯೋ ಧೂಮ್ರಾಕ್ಷಸ ಚಂಡಮಂಡಮಥನಿ ಯಾ ರಕ್ತಬೀಜಾಸಿನಿ ಶಕ್ತಿ ಶುಂಭ ನಿಧಂಬ ಶುಂಭ ಜನನಿ ಯಾ ಶುದ್ಧ ಲಕ್ಷ್ಮೀ ಪರಾ ಸಾ ಚಂಡಿ ನವಕೋಟಿ ಮೂರ್ತಿ ಸಹಿತ ಮಾಂ ಪಾತು ವಿಶ್ವೇಶ್ವರಿ. ಸುಮೂರ್ತ ಸಾವಧಾನ ಸುಲಗ್ನ ಸಾವಧಾನ ಲಕ್ಷ್ಮೀನಾರಾಯಣ ಸಾವಧಾನ. ಆದಿತ್ಯಾದಿ ನವಗ್ರಹಾಶ್ಚ ಋಷಯೋ ಮೇಷಾದಯೋ ರಾಶಯೋ ನಕ್ಷತ್ರಾಣಿ ಸಯೋಗ ಕರ್ಣತಿಥಯ ತದ್ದೇವತಾಸ್ತದ್ಗಣಾಃ ಮಾಸಾಬ್ಧಾಸ್ಥಿತಯಸ್ತಥೈವ ದಿವಸಾಃ ಸಂಧ್ಯಾ ಸದಾ ರಾತ್ರಯಃ ಸರ್ವೇ ಸ್ಥಾವರ ಜಂಗಮಾಃ ಪ್ರತಿದಿನಂ ಕುರ್ವಂತು ವೋ ಮಂಗಲಂ. ಸುಮೂರ್ತ ಸುಲಗ್ನ ಸಾವಧಾನ ಲಕ್ಷ್ಮೀನಾರಾಯಣ ಸಾವಧಾನ. ಯಾವತ್ತೋ ಯಧರಾ ಧರಾ ಧರ ಧರಾ ಧಾರಾಧರ ಭೂಧರಾ ಯಾವಚ್ಚಾರು ವಿಚಾರ ಚಮರಂ ಚಾಮೀರಕಂ ಚಾಮರಂ ಯಾವದ್ರಾವಣ ರಾಮ ರಾಮ ರಮಣಂ ರಾಮಾಯಣೇ ಶ್ರೂಯತೆ ಯಾವದ್ಭೋಗ ವಿಭೋಗ ಭೋಗಮತುಲಂ ಕುರ್ಯಾತ್ ಸದಾ ಮಂಗಲಂ. ಸುಮೂರ್ತೆ ಸಾವಧಾನ ಸುಲಗ್ನ ಸಾವಧಾನ ಲಕ್ಷ್ಮೀನಾರಾಯಣ ಸಾವಧಾನ. ವಸಂತ ಲಕ್ಷ್ಮೀ ವನರಾಜ ಲಕ್ಷ್ಮೀ ಕ್ಷೀರಾಬ್ಜಪುತ್ರಿ ಕಮಲಾಯತಾಕ್ಷಿ ಶ್ರೀ ವಿಷ್ಣು ಪತ್ನಿ ಭುವನೈಕ ಮಾತಾ ವಧುವರಾಭ್ಯಾಂ ವರದಾ ಭವಂತು. ಸುಮೂರ್ತ ಸಾವಧಾನ ಸುಲಗ್ನ ಸಾವಧಾನ ಲಕ್ಷ್ಮೀನಾರಾಯಣ ಸಾವಧಾನ. ತದೇವ ಲಗ್ನಂ ಸುದಿನಂ ದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತು ದೇವ ಲಕ್ಷ್ಮೀಪದೇ ತೇಂ ಗ್ರೀವಗಂ ಸ್ಮರಾಮಿ. ಓಂ ಶಾಂತಿ ಶಾಂತಿ ಶಾಂತಿ. ಅಲ್ಲಿ ಹಾಕಿ ಪಟ್ಟದ ಗೊಂಬೆಗೆ ಹಾಕಿ, ಪಟ್ಟದ ಗೊಂಬೆಗೆ ಹಾಕಿ ಎಲ್ರು ಮೇಲೆ.
ತೆಗೆಯದ? ಹಾ, ಮೇಲ. ಹಾ, ಆಂಟಿ ಇದು ತೆಗಿದ್ಯಾ?
ಹಾ, ಅವ್ರು ಹಾರ ಹಾಕ್ತಾರೆ, ತೆಗೀರಿ. ಈಗ ಆರತಿಯ ಒಂದು
ನಾವು ಕೆಳಗನ್ಕೊಂಡ್ವಿ ಎಲ್ಲರೂ.
ಇರ್ಲಿ, ಎರಡು ಎರಡು ನಿನ್ನೆ ಅವ್ರ ಮನೇಲಿ ಪಟ್ಟ
ಬೊಂಬೆ ಮದ್ವೆ,
ಬೊಂಬೆ ಮದ್ವೆ ಮಾಡಿಸಿದ್ವಿ ಅಲ್ಲ.
ಸೂಪರ್. ನಮ್ಗೆ ಏನು ಏನು ಯಾವ ಯೋಗನೇ ಇಲ್ಲ.
ಹಾ, ಏನಾಯ್ತು?
ನಾವು ವರ್ಷ ಹಿಂಗೆ ಮಾಡುದು.
ಹೌದಾ? ಹಾ.
ವರ್ಷಕ್ಕೆ ಎರಡು ಸಲ, ದಕ್ಷಿಣಾಯನ ಉತ್ತರಾಯಣ.
ಹೌದು ಹೌದು. ಅವಾಗ ಅವನು ಈಗ ಮೇಲೆ ಹೋಗಿದ್ದು
ಈಗ ಅದು ಆರು ತಿಂಗಳಾದ್ಮೇಲೆ ಹೋಗೋದು.
ಹೋಗೋದು ಅದಕ್ಕೆ ಅವಾಗೇ ಅವರು ಅವಾಗ
ಆಕ್ಚುಲ್ ಆಗಿ ಅದು ವೈಶಾಖ ಮಾಸದಲ್ಲಿ ಬರ್ತದೆ.
ಹಾ.
ಆಗಿರ್ತದ. ಈಗ ಅಲ್ಲಿ ಅವನು ಬರ್ತಾನಂತ ಬ್ರಹ್ಮದೇವರು ಉತ್ಸವ ಮಾಡ್ತಾರೆ.
ಹಾಕ ಬನ್ನಿ.
ಹಾ, ಈಗ ಆರತಿ ಹಚ್ತಾರೆ.
ಆರತಿ ಹಾಡು.
ಹಾ, ಇದು ವರವೈಕುಂಠದ ಅವಂದೇ ಹಾಡು.
ಯಾವ ಹಾಡು ಆಂಟಿ? ಹಾ, ಹಾಡು.
ಆಮೇಲೆ ಅವ್ರ ಮನೆಗೆ ಅದನ್ನ ಹಾಡ.
ಹಾ, ಓಕೆ.
ಎಲ್ಲ ಹಚ್ಕೊಂಬಿಡೋಣ ಮೂರು.
ಎರಡು ಹಿಡೀರಿ.
ನವರಾತ್ರಿ ಒಳಗೆ ವೆಂಕಟರಮಣಗ ಆರತಿ ಮಾಡೋ ಮುಂದೆ ಈ ಹಾಡ ಹಾಡ್ಬೇಕ್ರಿ. ಮಂಗಳಂ ಜಯ ಮಂಗಳಂ ವರವೈಕುಂಠದಿ ಬಂದವಗೆ, ವರಗಿರಿಯಲ್ಲಿ ಸಂಚರಿಸುವವಗೆ, ವರಾಹ ದೇವನ ಅನುಸರಿಸಿ ಸ್ವಾಮಿ ಪುಷ್ಕರಣಿ ತೀರದಲ್ಲಿರುವವಗೆ ಮಂಗಳಂ ಜಯ ಮಂಗಳಂ. ಸರಸದಿ ಬೇಟೆಗೆ ಹೊರಟವಗೆ, ಸರಸಿಜಾಕ್ಷಿಯಳ ಕಂಡವಗೆ, ಮರುಳಾಟದಿ ತಾ ಪರವಶನಾಗುತ ಕೊರವಿವೇಷ ಧರಿಸಿರುವವಗೆ ಮಂಗಳಂ ಜಯ ಮಂಗಳಂ. ಗಗನರಾಜಪುರಕ್ಕೆ ಹೋದವಗೆ, ಬಗೆ ಬಗೆ ನುಡಿಗಳ ನುಡಿದವಗೆ, ಅಗವಾಸಿಗೆ ನಿನ್ನ ಮಗಳನ್ನು ಕೊಡು ಎಂದು ಗಗನರಾಜನ ಸತಿಗೆ ಹೇಳ್ದವಗೆ ಮಂಗಳಂ ಜಯ ಮಂಗಳಂ. ತನ್ನ ಕಾರ್ಯ ತಾ ಮಾಡ್ದವಗೆ, ಇನ್ನೊಬ್ಬರ ಹೆಸರು ಹೇಳ್ದವಗೆ, ಮುನ್ನ ಮದುವೆ ನಿಶ್ಚಯವಾಗಿರಲು ತನ್ನ ಬಳಗ ಕರೆಸಿರುವವಗೆ ಮಂಗಳಂ ಜಯ ಮಂಗಳಂ. ಎತ್ತಿ ನಿಬ್ಬಣ ಹೊರಟವಗೆ, ನಿತ್ಯ ತೃಪ್ತನಾಗಿರುವವಗೆ, ಉತ್ತರಾಣಿಯ ವಾಗರವನುಂಡು ತೃಪ್ತನಾಗಿ ತೇಗಿರುವವಗೆ ಮಂಗಳಂ ಜಯ ಮಂಗಳಂ. ಒದಗಿದ ಮುಹೂರ್ತಕ್ಕೆ ಬಂದವಗೆ, ಸದಯ ಹೃದಯನಾಗಿರುವವಗೆ, ಮುದದಿಂದಲೇ ಶ್ರೀ ಪದುಮಾವತಿಯಳ ಮದುವೆ ಮಾಡಿಕೊಂಡ ಮದುಮಗಗೆ ಮಂಗಳಂ ಜಯ ಮಂಗಳಂ. ಕಾಂತೆಯಿಂದ ಸಹಿತಾದವಗೆ, ಸಂತೋಷದಿ ಕುಳಿತಿರುವವಗೆ, ಸಂತತ ಶ್ರೀಮದನಂತಾದ್ರೀಶಗೆ ಶಾಂತ ಮೂರುತಿ ಸರ್ವೋತ್ತಮಗೆ ಮಂಗಳಂ ಜಯ ಮಂಗಳಂ. ಮಂಗಳಂ ಜಯ ಮಂಗಳಂ.
ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಸರ್ವಂ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.